Cancer ಎನ್ನುವುದು ದೇಹದ ಜೀವಕೋಶಗಳು ಅನಿಯಂತ್ರಿತವಾಗಿ ಮತ್ತು ಅಸಹಜವಾಗಿ ಬೆಳೆಯುವ ಒಂದು ಗಂಭೀರ ಕಾಯಿಲೆಯಾಗಿದೆ. ಈ ಅಸಹಜ ಕೋಶಗಳು ಒಟ್ಟಾಗಿ ಸೇರಿಕೊಂಡು ಗಡ್ಡೆಗಳನ್ನು, ಅಂದರೆ tumor, ರೂಪಿಸುತ್ತವೆ. ಇವು ಹತ್ತಿರದ ಅಂಗಾಂಶಗಳ ಮೇಲೆ ದಾಳಿ ಮಾಡಿ ದೇಹದ ಇತರ ಭಾಗಗಳಿಗೆ ಹರಡಬಹುದು, ಅಂದರೆ ಮೆಟಾಸ್ಟಾಸಿಸ್. ನೂರಕ್ಕೂ ಹೆಚ್ಚು ವಿಧದ ಕ್ಯಾನ್ಸರ್ಗಳಿವೆ ಮತ್ತು ಅವು ದೇಹದ ಯಾವುದೇ ಭಾಗದಲ್ಲಿ ಉದ್ಭವಿಸಬಹುದು. ಕ್ಯಾನ್ಸರ್ನ ಸಾಮಾನ್ಯ ಲಕ್ಷಣಗಳು. ಕ್ಯಾನ್ಸರ್ನ ಲಕ್ಷಣಗಳು ಅದರ ಪ್ರಕಾರ ಮತ್ತು ಸ್ಥಳವನ್ನು ಅವಲಂಬಿಸಿ ಬದಲಾಗುತ್ತವೆ, ಆದರೆ ಕೆಲವು ಸಾಮಾನ್ಯ ಸೂಚನೆಗಳಿವೆ. ವಿವರಿಸಲಾಗದ ತೂಕನಷ್ಟ, ಯಾವುದೇ ಪ್ರಯತ್ನವಿಲ್ಲದೆ ಹಠಾತ್ ತೂಕ ಇಳಿಕೆ. ನಿರಂತರ ಆಯಾಸ, ವಿಶ್ರಾಂತಿ ಪಡೆದ ನಂತರವೂ ಸುಧಾರಿಸದ ತೀವ್ರ ದೌರ್ಬಲ್ಯ ಮತ್ತು ಆಯಾಸ. ಗಡ್ಡೆ ಅಥವಾ ಊತ, ಸ್ತನ, ಕಂಕುಳು, ಕುತ್ತಿಗೆ ಅಥವಾ ದೇಹದ ಯಾವುದೇ ಭಾಗದಲ್ಲಿ ಹೊಸದಾಗಿ ಕಂಡುಬರುವ ಗಂಟುಗಳು ಅಥವಾ ಊತ.